Good morning. We have come here from Department of Pediatrics, Kanachur Institute of Medical Science. Today I am having with me Dr. Onil Fernandez, HOD and organizing chairperson of the Kanachur Pediatric Endocrinology Update, Dr. Saifuddin sir, Professor and Pediatric Endocrinologist, Kanachur Medical College. Myself, Dr. Varsha, I am the organizing secretary. Dr. Deeksha, also a pediatric endocrinologist, co-organizing secretary. Dr. Nurullah, neonatologist and treasurer of the Pediatric Endocrinology Update. This event will be held on 23rd and 24th of November 2024. 23rd, we are having a hands-on workshop regarding type 1 diabetes mellitus and growth monitoring tools in children. Dr. Haji UK Monu sir, Chairman, Kanachur Institute of Health Sciences, has kindly consented to inaugurate the CME in the hospital auditorium at 9:30 a.m. on Sunday, 24th November 2024. Renowned national level and state level resource persons will be sharing their insights, advancements and best practices on various hormonal disorders in children such as thyroid disorders, short stature, early puberty, diabetes and bone disorders, among many others. This CME aims to bridge the gaps and enhance pediatric endocrine care. Mr. Abdul Rahman, Director KIMS, Dr. Shahnawaz Mannipadi, Dean, Dr. Harish Shetty, Medical Superintendent, Dr. Ismail Hejmadi and Dr. M.V. Prabhu, Chairman and Member of Kanachur Health Science Council, respectively, Dr. Rohan S. Monis and Dr. Shamshad A. Khan, Professor Emeritus, Pediatric Department, Kanachur, will be present on this occasion. About 150 delegates from all over the state are expected to participate in both the workshop and CME. ಮಕ್ಕಳ ವಿಭಾಗ, ಕಣಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, Mangalore ರಾಜ್ಯ ಮಟ್ಟದ ನಿರಂತರ ವೈದ್ಯಕೀಯ ಶಿಕ್ಷಣ ಕಾರ್ಯಕ್ರಮವನ್ನು ಆಯೋಜಿಸುವುದು.
Harmonising Hormones Paediatric Endocrinology Update 2024 November 24ರಂದು ಮತ್ತು ಟೈಪ್ 1 ಡಯಾಬಿಟಿಸ್ ಮೆಲೈಟಸ್ ಮತ್ತು ಬೆಳವಣಿಗೆಯ ಮೇಲ್ವಿಚಾರಣೆಯ ಮೇಲೆ ಕಾರ್ಯಾಗಾರ ನವೆಂಬರ್ 23, 2024ರಂದು ಆಯೋಜಿಸಲಿದೆ. ಕರ್ನಾಟಕ ವೈದ್ಯಕೀಯ ಮಂಡಳಿಯಿಂದ ಈ ಸಿಎಂಇಗೆ ಮಾನ್ಯತೆ ಅಂಕಗಳನ್ನು ನೀಡಲಾಗಿದೆ. ಡಾಕ್ಟರ್ ಹಾಜಿ UK Monu, ಅಧ್ಯಕ್ಷರು, ಕಣಚೂರ್ ಆರೋಗ್ಯ ವಿಜ್ಞಾನ ಸಂಸ್ಥೆ ಚೇರ್ಮನ್, 24 ನವೆಂಬರ್ 2024 ಭಾನುವಾರದಂದು ಬೆಳಿಗ್ಗೆ 9:30ಗೆ ಕಣಚೂರ್ ಆಸ್ಪತ್ರೆ ಸಭಾಂಗಣದಲ್ಲಿ ನಡೆಯುತ್ತಿರುವ ಈ ಸಿಎಂಇಯನ್ನು ಉದ್ಘಾಟಿಸಲು ಒಪ್ಪಿಕೊಂಡಿದ್ದಾರೆ. ಶ್ರೀ ಅಬ್ದುಲ್ ರಹಿಮಾನ್, ನಿರ್ದೇಶಕರು, KIMS, doctor Shanavas Mannipadi, dean, doctor Harish Shetty, ವೈದ್ಯಕೀಯ ಅಧೀಕ್ಷರು, ಆರೋಗ್ಯ ವಿಜ್ಞಾನ ಪರಿಷತ್ತಿನ ಅಧ್ಯಕ್ಷರು ಮತ್ತು ಸದಸ್ಯರಾದ ಡಾಕ್ಟರ್ ಮೊಹಮ್ಮದ್ ಇಸ್ಮಾಯಿಲ್ ಹೆಜ್ಮಾಡಿ ಮತ್ತು ಡಾಕ್ಟರ್ MV ಪ್ರಭು ಹಾಗೂ ಡಾಕ್ಟರ್ ರೋಹನ್ ಎಸ್ ಮೋನಿಸ್ ಮತ್ತು doctor Shamshad A Khan, professor emeritus, paediatric ವಿಭಾಗ, ಕಣಚೂರ್ ಮೆಡಿಕಲ್ ಕಾಲೇಜ್ ಈ ಸಂದರ್ಭದಲ್ಲಿ ಉಪಸ್ಥಿತರಿರುವರು. ಈ ಸಿಎಂಇಯಲ್ಲಿ ರಾಜ್ಯಾದ್ಯಂತ ಸುಮಾರು 150 ಪ್ರತಿನಿಧಿಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಹೌದು, ಅದರಲ್ಲಿ ನಾವು ಹ್ಯಾಂಡ್ಸ್ ಆನ್, ಇದು ನಮ್ಮದು ಇನ್ಸುಲಿನ್ ಡೆಲಿವರಿ ಡಿವೈಸಸ್, ಇವಾಗ ಹೊಸ ಥರ about 150 from all over the state we are expecting delegates.
ಇದು ಟಾರ್ಗೆಟ್ ಯಾರಂದರೆ ಮೇನ್ ಮಕ್ಕಳ ತಜ್ಞರು, ಜನರಲ್ ಪ್ರಾಕ್ಟೀಸ್ ಮಾಡ್ತಾರೆ ಮಕ್ಕಳ ತಜ್ಞರು, ಪ್ಲಸ್ ಜನರಲ್ ಪ್ರಾಕ್ಟೀಷನರ್ಸು ಇರ್ತಾರೆ. ಕೆಲವ್ರಿಗೆ, ಕೆಲವೊಮ್ಮೆ ಅವ್ರಿಗೆ ವಿಷಯ ತಿಳಿದಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಇಂಥವು ಇದ್ದೆ ಅಂತ ತಿಳುವಳಿಕೆ ಆದರೆ ರೆಫರ್ ಮಾಡಿ ಅದನ್ನು ಟ್ರೀಟ್ಮೆಂಟ್ಗೆ ಆದಷ್ಟು ಬೇಗನೆ ತಲುಪಿಸಿ ಕರೆಕ್ಟ್ ಸೆಂಟ್ರಿಗೆ ರೆಫರ್ ಮಾಡಿದ್ರೆ ಪೇಷಂಟ್ಸಿಗೆ, ಮಕ್ಕಳಿಗೆ ಅದು ಅನುಕೂಲ ಆಗುವಂಥದ್ದಕ್ಕೋಸ್ಕರ ಜನರಲ್ ಪ್ರಾಕ್ಟೀಷನರು ಟಾರ್ಗೆಟ್ ಮಾಡ್ತೀವಿ. ಮತ್ತು ಪೋಸ್ಟ್ ಗ್ರಾಜ್ಯುಯೇಟ್ ಅಂದರೆ ಮಕ್ಕಳ ತಜ್ಞ ಕಲಿತಾರಲ್ಲ, ಇನ್ನು ಮಾಸ್ಟರ್ಸ್ ಡಿಗ್ರಿ ಮಾಡ್ತಾರಲ್ಲ, ಆ ಸ್ಟೂಡೆಂಟ್ಸ್ಗೆ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಸೊ that information ಈ ಪಾಪ್ಯುಲೇಷನ್ಗೆ ಅಂತ ಸ್ಟೂಡೆಂಟ್ಸ್ಗೆ ಮತ್ತು ಡಾಕ್ಟರ್ಸ್ಗೆ ತಲುಪಿದ್ರೆ ಮುಂದೆ ಫ್ಯೂಚರಲ್ಲಿ ಅಪ್ರಾಪ್ರಿಯೇಟ್ ನಮ್ಮ ಸ್ಪೆಷಲಿಸ್ಟ್ಗೆ ರೆಫರ್ ಮಾಡಿದ್ರೆ ಮ್ಯಾನೇಜ್ಮೆಂಟ್ ಅಂದರೆ ಟ್ರೀಟ್ಮೆಂಟ್ ಎಲ್ಲ ಸರಿ ಆಗ್ಬೋದು. ಕೆಲವೊಮ್ಮೆ ಭಾಳ ಲೇಟಾಗಿ ಬರ್ತಾರೆ, ಗೊತ್ತಿರೋದಿಲ್ಲ ಅಥವಾ ಹೇಗೆ ಯೂಸ್ ಮಾಡೋದು ತಿಳುವಳಿಕೆ ಆಗೋದಿಲ್ಲ. ಕೆಲವೊಮ್ಮೆ ಮೆಡಿಸಿನ್ ಬರೆದು ಬಿಡ್ತಾರೆ, ಬಟ್ ಆದರೆ ಹೇಗೆ ಮಾಡೋದು ಹೇಳಿಕೊಡೋದಿಲ್ಲ, ಮತ್ತೆ ಮನೆಗೆ ಹೋಗಿ ಅವ್ರ ಉಪಯೋಗ ಬರೋದಿಲ್ಲ, ನಿಲ್ಲಿಸ್ಬಿಡ್ತಾರೆ. ಈಗ ಇನ್ಸುಲಿನ್ನು ಮತ್ತು ಶುಗರ್ ಎಲ್ಲ ಇದ್ದ ಮಕ್ಕಳಿಗೆ ಭಾಳ ಸೀರಿಯಸ್ ಅದು. ಡೈಲಿ ಅಟ್ಲೀಸ್ಟ್ ಒಂದು 5ರಿಂದ 10 ಸಲ ಇಂಜೆಕ್ಷನ್ ತೆಗಿತಾ ಚುಚ್ತಾ ಇರಬೇಕು ಅವರು. ಅಂಥ ಸಂದರ್ಭದಲ್ಲಿ ಅದು ಮಾಡಿ ತಿಳಿಸಿದ್ರೆ ಅವ್ರಿಗೆ ಹೇಳ್ಕೊಡ್ಲಿಕ್ಕೂ ಅನುಕೂಲ ಆಗುತ್ತೆ. ಕೆಲವೊಮ್ಮೆ ಸ್ಪೆಷಲಿಸ್ಟ್ ಹೋಗ್ಲಿಕ್ಕಾದ್ರೆ ದೂರದ ಲೈಕ್ ಸಿಟಿಗೆ ಹೋಗಬೇಕು, ಮಂಗಳೂರಿಗೆ ಬರಬೇಕು ಅಥವಾ ಕೊಚ್ಚಿಗೆ ಹೋಗಬೇಕು ಅಥವಾ ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂಥ ಸಂದರ್ಭದಲ್ಲಿ ಪ್ರತಿ ಸಲ ಹೋಗೋಕ್ಕಾಗೋದಿಲ್ಲ. ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ, ಇದು ತಿಳುವಳಿಕೆ ಇದ್ದರೆ ಜನರಲ್ ಪೀಡಿಯಾಟ್ರಿಕ್ಸ್, ಜನರಲ್ ಪ್ರಾಕ್ಟೀಷನರು ಅವ್ರಿಗೆ ಗೈಡ್ ಮಾಡಿಕೊಂಡು ಹೇಗೆ ಮಾಡಲಿಕ್ಕೆ, ಹೇಗೆ ಮಾಡೋದೆಲ್ಲ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಸಹಜವಾಗಿ CME ಒಂದು ದಿವಸ ಮಾಡ್ತಾರೆ, ಬರೀ ಲೆಕ್ಚರ್ ಇರುತ್ತೆ. ನಮ್ಮಲ್ಲಿ 2 ಡೇಸ್ ಮಾಡ್ತಿದ್ದೀವಿ. ಪ್ರಾಕ್ಟಿಕಲ್ ಎಕ್ಸ್ಪೋಜರ್, ಅದು ಹೇಗೆ ಮಾಡೋದು, ಹೇಗೆ ಕಲಿಯೋದು, ಹೇಗೆ ಕಾಣಿಸುತ್ತೆ ಇನ್ಸ್ಟ್ರೂಮೆಂಟ್ ಎಲ್ಲ ತೋರಿಸಿ ಮಾಡಲಿಕ್ಕೆ ಅದು ವರ್ಕ್ಶಾಪ್ ಅಂತ ಅದು ಶನಿವಾರ ಮಾಡ್ತಾ ಇದ್ದೀನಿ ಸರ್.
ಇಲ್ಲಿ ನಾವು ಟಾಪಿಕ್ಸನ್ನು ಈ ಲೋಕಲ್ ನಮಗೆ ಯಾವುದು ಈ ಪ್ರಾಬ್ಲಮ್ಸ್ ಜಾಸ್ತಿ ಇದ್ದಾವೆ ಅದನ್ನು ಅದರ ಮೇಲೆ ನಾವು ತಗೊಂಡಿದ್ದೇವೆ. ಲೈಕ್ ಡಯಾಬಿಟಿಸ್ ಈಗ ಇನ್ಕ್ರೀಸ್ ಆಗ್ತಾ ಇದೆ, ಬೊಜ್ಜು ಜಾಸ್ತಿ ಆಗಿರೋದ್ರಿಂದ ಇನ್ಕ್ರೀಸ್ ಡಯಾಬಿಟಿಸ್ ಇನ್ಸಿಡೆನ್ಸ್ ಸ್ವಲ್ಪ ಮೇಲೆ ಬರ್ತಾ ಇದೆ. ಅದನ್ನು ಕನ್ಸಿಡರ್ ಮಾಡಿ ಯಾವ ಟಾಪಿಕ್ಸ್ ನಮಗೆ ಬೇಕು, ಇಂಪಾರ್ಟೆಂಟ್ ಸೋಷಲಿ ನಮಗೆ ಈಗ ಪ್ರೆಸೆಂಟ್ ಏನಿದೆ ಅದರ ಮೇಲೆ ನಾವು ಆ ಟಾಪಿಕ್ಸನ್ನು ಸೆಲೆಕ್ಟ್ ಮಾಡಿ ಸೊ ಸಮಾಜದಲ್ಲಿ ಸ್ವಲ್ಪ ಚೇಂಜಸನ್ನು ತರಲಿಕ್ಕೆ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇದ್ದೇವೆ.
The resource persons, Dr. Shailaja Bhattacharya, she is the president of Karnataka Endocrinology Society, past president, Indian Society for Pediatric and Adolescent Endocrinology, Dr. Pavitra Nagaraj from Bangalore, Dr. Saifuddin AA, Dr. Kaushik, Dr. Deeksha Shirodkar, Dr. Suprita Shetty, Dr. Shrikant Hegde, Dr. Ramnath Mahale and Dr. Arun Varghese.
Local speakers ನಮ್ಮದ್ರಲ್ಲಿ ಈಗ ಪ್ರೆಸೆಂಟ್ಲಿ ಜಾಸ್ತಿ ನಾವು ಇಟ್ಕೊಂಡಿದ್ದೇವೆ. ಲೋಕಲ್ ನಮ್ಮ ಏರಿಯಾದಲ್ಲಿ Mangalore ಏರಿಯಾ ಮತ್ತು ಮಣಿಪಾಲ್ ಅದಾಯ್ತಲ್ಲ, ಸ್ಪೆಷಲಿ ಯನೋಪಯ್ಯ ಡಾಕ್ಟರ್ ದೀಕ್ಷಾ ಇದ್ದಾರೆ ಇಲ್ಲಿ. ನಮ್ಮ ಕಣಚೂರಿಂದ ನಮ್ಮ ಓನ್ ಡಾಕ್ಟರ್ ಸೈಫುದ್ದೀನ್. ಸೊ ಈಗ ಪ್ರೆಸೆಂಟ್ಲಿ ಇಲ್ಲಿರೋರಲ್ಲಿ ಮತ್ತು ಕೆಲವು ಲೋಕಲ್ ಫ್ಯಾಕಲ್ಟೀಸು, ಸೊ ಮೇನ್ಲಿ ಅವರನ್ನು ಇನ್ವಾಲ್ವ್ಮೆಂಟ್ ಜಾಸ್ತಿ ಮಾಡ್ತಾ ಇದ್ದೇವೆ.
Thank you. We extend